Hello dear students, welcome to GRP classes. So ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಓಕೆ, ಸೊ ಸುಮಾರು ದಿನಗಳ ನಂತರ ಮತ್ತೆ ವಾಪಸ್ ಬಂದಿದ್ದೀವಿ. ವ್ಯವಹಾರ ಅಧ್ಯಯನದ ನಿರ್ದೇಶಿಸುವಿಕೆಯ ಚಾಪ್ಟರನ್ನು ನೋಡ್ತಾ ಇದ್ವಿ. ಸೊ ಇನ್ನೊಂದು ಎರಡು ಟಾಪಿಕ್ ಏನಿದ್ದಾವೆ, ಸೊ ಕ್ಲಾಸಸ್ಸು ಈ ಚಾಪ್ಟರ್ ಕಂಪ್ಲೀಟ್ ಆಗ್ತದೆ. ಎಸ್, ಬೇಗ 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 ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಟೆಲಿಗ್ರಾಮಲ್ಲಿ ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕನ್ನು ಸೆಂಡ್ ಮಾಡಿದ್ದೀವಿ ಈಗ ಆಲ್ರೆಡಿ. ಸೊ ಬೇಗ ಜಾಯ್ನ್ ಆಗ್ತಾ ಹೋಗ್ರಿ. Hello students, welcome to GRP classes. So ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಸುಮಾರು ದಿನಗಳ ನಂತರ ಮತ್ತೆ ಎಸ್, ವಾಯ್ಸ್ ಕ್ಲಿಯರ್ ಐತೆ. ಸುಮಾರು ಜನ ಲೈವ್ ಕ್ಲಾಸ್ ತಗೊಳ್ಳಿ ಸರ್, ಲೈವ್ ಕ್ಲಾಸ್ ತಗೊಳ್ಳಿ ಸರ್ ಅಂತ ಕಮೆಂಟ್ ಹಾಕ್ತಿದ್ರಿ. ಸೊ ಅದಕ್ಕೆ ಮತ್ತೆ ವಾಪಸ್ ಬ್ಯಾಕ್ ನಿರ್ದೇಶಿಸುವಿಕೆ ಚಾಪ್ಟರ್. ಈಗ ಆಲ್ರೆಡಿ ನಿಮ್ಮ ಕಾಲೇಜಲ್ಲಿ ಪ್ರಿಪರೇಟರಿ ಎಕ್ಸಾಮ್ ಇದು ಟೈಮ್ ಟೇಬಲನ್ನು ರಿಲೀಸ್ ಮಾಡಿ ಆಗಿದ್ದಾರೆ, ಹೌದಾ? So preparatory exam time table ಬಿಟ್ಟಾಯಿತು. So ಇವಾಗ ನಮ್ಮ ಕೆಲಸ ಏನು ಅಂತಂದರೆ ಸ್ಟಡಿ ಮಾಡೋದು. ಸೊ ಈಗ ನಮ್ಮ ವಿದ್ಯಾರ್ಥಿಗಳು GRP ಕ್ಲಾಸಸ್ಸಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಎಲ್ಲ ಚಾಪ್ಟರ್ಸ್ ಆಗಿದೆ ಸರ್, ಈ ಎಲ್ಲ ಚಾಪ್ಟರ್ಸ್ ಕಂಪ್ಲೀಟ್ ಆಗಿಲ್ಲ, ಅದನ್ನು ಕಂಪ್ಲೀಟ್ ಮಾಡಿಕೊಡಿ ದಯವಿಟ್ಟು ಅಂತ ಹೇಳಿಕೊಂಡು ಕಮೆಂಟ್ ಹಾಕ್ತಿದ್ದಾರೆ, ಫೋನ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಮತ್ತೆ ವಾಪಸ್ ಕ್ಲಾಸನ್ನು ತಗೊಳ್ತಾ ಇದ್ದೀನಿ. ಸೊ ಇವತ್ತಿನ ತರಗತಿಯಲ್ಲಿ ನಾವು ನೋಡ್ತಿರೋದಂದರೆ ಸಂವಹನದ ಪ್ರಾಮುಖ್ಯತೆ, ಹೌದಾ? ಸೊ ಸಂವಹನ ಅಂದರೆ ಏನು? ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ಕಮ್ಯುನಿಕೇಷನ್ ಯಾವ ರೀತಿ ಇರ್ತದ? ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಜೊತೆ ವಿಚಾರಗಳನ್ನು ಹಾಗೂ ಅವನ ಆಲೋಚನೆಗಳನ್ನು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ನಾವೇನು ಮಾಡ್ತೀವಿ, ಟ್ರಾನ್ಸ್ಫರ್ ಮಾಡ್ತೀವಲ್ಲ, ಅದಕ್ಕೆ ನಾವು ಹೇಳ್ತೀವಿ ಕಮ್ಯುನಿಕೇಷನ್ ಅಂತ ಹೇಳಿ ಕರೆಯುವಂಥದ್ದು. ಪ್ರಿನ್ಸಲ್ಲು ಹೈ ಸರ್, ಹೈ ಪ್ರಿನ್ಸಲ್ಲು. ಸೊ ಇವತ್ತಿನ ಕ್ಲಾಸಲ್ಲಿ ಸಂವಹನದ ಪ್ರಾಮುಖ್ಯತೆ ಏನಿದೆ ಅದನ್ನು ನೋಡ್ತಾ ಹೋಗೋಣ. ಸಂವಹನದ ಪ್ರಾಮುಖ್ಯತೆ ಎಷ್ಟು ಮಾರ್ಕ್ಸಿಗೆ ಕೇಳ್ತಾನೆ ಸರ್ ಅಂದರೆ 8 ಅಂಕದ ಪ್ರಶ್ನೆ, 8 ಮಾರ್ಕ್ಸ್ಗೆ ಕೇಳುವಂತಹ ಕ್ವಶನ್ ಆಗಿದೆ. ಪೂಜಾ ಸ್ವಾಮಿ ನಮಸ್ತೆ ಸರ್, ನಮಸ್ಕಾರಮ್ಮ ಪೂಜಾ. ಸೊ ಹಾಗೆ ನೀವೇನು ಮಾಡ್ರಿ, ನಿಮ್ಮ ಸ್ನೇಹಿತರಿಗೂ ಸೆಂಡ್ ಮಾಡ್ತಾ ಹೋಗ್ರಿ, ವಿಡಿಯೋಸನ್ನು ಶೇರ್ ಮಾಡ್ತಾ ಹೋಗ್ರಿ. ಸೊ ಅವರು ಸಹ ಡೈಲಿ ಜಾಯ್ನ್ ಆಗ್ತಾ ಹೋದ್ರೆ ನಾನು ಡೈಲಿ ಕ್ಲಾಸಸನ್ನು ತಗೊಳ್ತಾ ಹೋಗ್ತೀನಿ, ಆಯಿತಾ? ಸೊ ನೋಡ್ರಿ, ಸಂವಹನದ ಪ್ರಾಮುಖ್ಯತೆಯಲ್ಲಿ ಮೊದಲನೇದು ಬರ್ತದೆ ಏನು ಅಂತಂದರೆ ಸಮನ್ವಯತೆಯ ಆಧಾರವಾಗಿ ವರ್ತಿಸುತ್ತದೆ. ಏನು ಸರ್ ಸಂವಹನ? ಸಂವಹನ ಅಂದ್ರೆ ಏನು? ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಜೊತೆ ಮಾತನಾಡುವುದು, ಇದಕ್ಕೆ ನಾವು ಸಂವಹನ ಅಂತ ಹೇಳ್ತೀವಿ. ಈಗ ನಾನು ಮಾಡ್ತಿದ್ದೇನಲ್ಲ, ಇದನ್ನು ಸಹ ಸಂವಹನ ಅಂತ ಹೇಳಿ ಕರಿತೀವಿ. ಆಚಾರಗಳು, ವಿಚಾರಗಳು, ಅವನ ಐಡಿಯಾ, ಥಾಟ್ಸ್ಗಳನ್ನು ಏನು ಮಾಡೋದು, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಟ್ರಾನ್ಸ್ಫರ್ ಮಾಡ್ತೀವಿ, ವರ್ಗಾವಣೆ ಮಾಡೋದಕ್ಕೆ ನಾವು ಸಂವಹನ ಅಂತ ಹೇಳಿ ಕರಿತೀವಿ, ಹೌದಾ? ಸೊ ಸಂವಹನದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಹೇಳ್ಕೊಂಡು ನಿಮಗೆ 8 ಮಾರ್ಕ್ಸಿಗೆ ಕೇಳಬಹುದು. ಈ ಚಾಪ್ಟ್ರಲ್ಲಿ 8 ಮಾರ್ಕ್ಸಿದು ಒಂದು ಕ್ವಶನ್ ಐತಿ. ಸೊ ಮೊದಲನೇದು ಸಂವಹನದ ಪ್ರಾಮುಖ್ಯತೆ ಯಾವುದು ಅಂತಂದ್ರೆ ಸಮನ್ವಯತೆಯ ಆಧಾರವಾಗಿ ವರ್ತಿಸುತ್ತದೆ.
ಸಂವಹನ ಏನು ಮಾಡ್ತದೆ ಅಂತಂದ್ರೆ ಸಮನ್ವಯತೆಯ ಆಧಾರವಾಗಿ ವರ್ತಿಸುತ್ತದೆ. ಅಂದ್ರೆ ಇಲ್ಲಿ ಮೊದಲು ಸಮನ್ವಯತೆ ಅಂದ್ರೆ ಏನು ಅಂತೇಳಿ ಗೊತ್ತಾಗಬೇಕು, ಹೌದಾ? Yes sir. ನೋಡ್ರಿ, ಸಮನ್ವಯತೆ ಅಂತಂದ್ರೆ ಏನು? ಎಲ್ಲರೂ ಕೂಡಿ ಬಾಳುವುದು. ಆಡೂನ ಬಾ ಕೂಡೂನ ಬಾ ಒಂದಾಗಿ ನಾವೆಲ್ಲರೂ ಈಗ ಅಂತೇಳಿ ಬರುತ್ತಲ್ಲ ಸಾಂಗ್. ಅದೇ ರೀತಿ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವಂಥ ಸಿಬ್ಬಂದಿಗಳು ಎಲ್ಲರೂ ನಗನಗತಾ ಹೊಂದಾಣಿಕೊಂಡು, ಸಮನ್ವಯತೆ ಅಂದ್ರೆ ಏನು? ಹೊಂದಾಣಿಕೊಂಡು ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡೋದು, ಹೌದಾ? ಸೊ ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡಲಿಕ್ಕೆ ಯಾವುದು ಸಹಾಯ ಮಾಡ್ತದೆ ಅಂದರೆ ಸಂವಹನ ಸಹಾಯ ಮಾಡ್ತದೆ, ಹೌದಾ? ಸಂವಹನವು ಸಮನ್ವಯತೆಯ ಆಧಾರವಾಗಿ ವರ್ತಿಸುತ್ತದೆ. ಇದು ಸಂಸ್ಥೆಯ ವಿಭಾಗಗಳು, ಚಟುವಟಿಕೆಗಳು ಮತ್ತು ವ್ಯಕ್ತಿಗಳಲ್ಲಿ ಸಮನ್ವಯತೆಯನ್ನು ಒದಗಿಸುತ್ತದೆ. ಸಂಸ್ಥೆಯಲ್ಲಿ ವಿವಿಧ ವಿಭಾಗಗಳು ಇರ್ತವೆ. ಉತ್ಪಾದನಾ ವಿಭಾಗ ಇರ್ತದೆ, ಮಾರಾಟ ವಿಭಾಗ ಇರ್ತದೆ, ಹಾಗೆ ಯಾವುದು ಹಣಕಾಸಿನ ವಿಭಾಗ ಇರ್ತದೆ. ಎಲ್ಲರೂ ಸೇರಿ, ಎಲ್ಲರೂ ಒಗ್ಗಟ್ಟಿನಿಂದ, ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಹೊಂದಾಣಿಕೊಂಡು ಕೆಲಸ ಮಾಡಲು ಸಂವಹನವು ಏನು ಮಾಡ್ತದ? ಸಹಾಯ ಮಾಡ್ತದೆ ಮತ್ತು ಇದು ಆಧಾರವಾಗಿ ಕೆಲಸ ಮಾಡ್ತದೆ. ಸಂಸ್ಥೆಯ ಧ್ಯೇಯಗಳು, ಧ್ಯೇಯಗಳು ಅಂದ್ರೇನು? ಉದ್ದೇಶಗಳು ಸರ್. ಸಂಸ್ಥೆಯ ಉದ್ದೇಶಗಳು ಒಂದಿಷ್ಟು ಇರ್ತವೆ. ಆ ಸಂಸ್ಥೆಯ ಉದ್ದೇಶಗಳು, ಅವುಗಳನ್ನು ಸಾಧಿಸುವ ವಿಧಾನಗಳು ಮತ್ತು ವಿವಿಧ ಜನರೊಳಗೆ ಪರಸ್ಪರ ಸಂಬಂಧಗಳನ್ನು ವಿವರಿಸುವ ಮೂಲಕ ಸಮನ್ವಯತೆಯನ್ನು ಒದಗಿಸಲಾಗುತ್ತದೆ. ಯಾವ ರೀತಿ ಸಮನ್ವಯತೆ ಉಂಟಾಗ್ತದೆ ಅಂತಂದರೆ, ಸಂಸ್ಥೆಯ ಗುರಿಗಳು ಇರ್ತದೆ. ನೋಡ್ರಪ್ಪ, ಈ ಸರಿ ನಮ್ಮದು ಸೇಲ್ಸ್ 100% ಆಗಬೇಕು, ಸೇಲ್ಸು ಜಾಸ್ತಿ ಆಗಬೇಕು. Lakshmana, hi sir, hi Lakshmana. ನೋಡ್ರಿ, ಸೊ ಸೇಲ್ಸ್ ಜಾಸ್ತಿ ಆಗಬೇಕಿದು ಧ್ಯೇಯ, ಒಂದು ಸಂಸ್ಥೆಯ ಧ್ಯೇಯ, ಒಂದು ಸಂಸ್ಥೆಯ ಗುರಿ. ಅವುಗಳನ್ನು ಸಾಧಿಸಲಿಕ್ಕೆ ವಿಧಾನಗಳು ಬೇರೆ ಬೇರೆ ಇದಾವು, ಸಾಧಿಸಲಿಕ್ಕೆ ವಿಧಾನಗಳು ಬೇರೆ ಬೇರೆ ಇದಾವು. ವಿವಿಧ ಜನರೊಳಗೆ ಪರಸ್ಪರ ಬೇರೆ ಬೇರೆ ಜನರು ಇರ್ತಾರೆ ಸಂಸ್ಥೆ ಒಳಗೆ ಕೆಲಸ ಮಾಡೋರು, ಬೇರೆ ಬೇರೆ ವಿಭಾಗದವರು ಇರ್ತಾರೆ ಕೆಲಸ ಮಾಡೋರು. ಅವರ ಜೊತೆ ಒಂದು ಸಂಬಂಧ ಕ್ರಿಯೇಟ್ ಆಗ್ತದ. ಅಣ್ಣ, ಅಕ್ಕ, ತಂಗಿ, ಈ ರೀತಿ ಸಂಬಂಧಗಳು ಕ್ರಿಯೇಟ್ ಆಗ್ತದೆ ಇಲ್ಲಿ ಸಂಸ್ಥೆ ಒಳಗೆ, ಹೌದಾ? ವಿವರಿಸುವ ಮೂಲಕ ಸಮನ್ವಯತೆಯನ್ನು ಒದಗಿಸಲಿಕ್ಕೆ ಆಗ್ತದೆ. ಸಂವಹನ ಏನು ಮಾಡ್ತದೆ? ಮಾತಾಡ್ತಾ ಇರಬೇಕು ಸಂಸ್ಥೆಯಲ್ಲಿ. ನೋಡ್ರಿ, ಕೆಲಸಗಾರರು ಮಾತಾಡ್ತಾರ, ಅಣ್ಣ ಯಾವಾಗ ಬಂದೆ ಅಣ್ಣ, ಈಗ ಬಂದೆ ಅಣ್ಣ, ನಾಷ್ಟ ಆಯ್ತಣ್ಣ, ನಿಮ್ಮ ಮನೇಲಿ ಏನು ಮಾಡಿದ್ರಣ್ಣ, ಉಪ್ಪಿಟ್ಟು ಮಾಡಿದ್ರಣ್ಣ, ನಮ್ಮಲ್ಲಿ ಅವಲಕ್ಕಿ ಮಾಡಿದ್ರಣ್ಣ, ಈ ರೀತಿ ಮಾತಾಡ್ತಾರೆ ನೋಡಿರಿ ಸಂಸ್ಥೆಯಲ್ಲಿ. ಸೊ ಸಂವಹನವು ಸಮನ್ವಯತೆಗೆ ಆಧಾರವಾಗಿ ವರ್ತಿಸುತ್ತದೆ. ಎಲ್ಲರೂ ಕೂಡಿ ಬಾಳಬೇಕು, ಎಲ್ಲರೂ ಕೂಡಿ ಕೆಲಸ ಮಾಡಲಿಕ್ಕೆ ಏನು ಮಾಡ್ತದೆ? ಸಂವಹನ ಸಹಾಯ ಮಾಡುತ್ತದೆ. ಅರ್ಥ ಆಯ್ತಾ? ಇದು ಮೊದಲನೇ ಪಾಯಿಂಟ್. ಎರಡನೇದು, ಸಂಸ್ಥೆಯ ಸುಗಮ ಕಾರ್ಯಗಳಲ್ಲಿ ಸಹಾಯ ಮಾಡುತ್ತದೆ. ನೋಡ್ರಿ, ಸಂಸ್ಥೆಯಲ್ಲಿ ಕೆಲಸಗಳು ಸುಗಮವಾಗಿ ಸಾಗಬೇಕು, ಕೆಲಸಗಳು ಸುಗಮವಾಗಿ ನಡಿಬೇಕು ಅಂತಂದರೆ ಅಲ್ಲಿ ಸಂವಹನ ಬೇಕು. ಬಾಯಿ ಮುಚ್ಕೊಂಡು ಸುಮ್ಮನೆ ಗಪಚುಪ್ ಅವರವರು ಕೆಲಸ ಮಾಡ್ತಿದ್ರೆ ಕೆಲಸ ಆಗೋದಿಲ್ಲ. ಅರ್ಥ ಆಯ್ತಾ? ಇಲ್ಲಿ ಸೊ ಏನೋ ಒಂದು ಕೆಲಸವನ್ನು ವಿವರಣೆ ಮಾಡ್ಬೇಕಂದ್ರೂ ಅಲ್ಲಿ ಸಂವಹನ ಬೇಕು. ಮ್ಯಾನೇಜರ್ ನೋಡಿಲ್ಲಿ ಮೇಡಮ್ ವಿವರಣೆ ಮಾಡಕತ್ತಾಳ, ಎಕ್ಸ್ಪ್ಲೇನ್ ಮಾಡತ್ತಾಳ, ಈ ರೀತಿ ಕೆಲಸ ಮಾಡ್ರಣ್ಣ ನೀವು ಅಂತ ಹೇಳ್ಕೊಂಡು. ಸಂವಹನ ಇಲ್ಲ ಅಂತಂದ್ರೆ ಕೆಲಸಗಳು ಸುಗಮವಾಗಿ ಸಾಗುವುದಿಲ್ಲ. ಅರ್ಥ ಆಯ್ತಾ? ಸೊ ಸಂವಹನವು ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನ ಸುಗಮವಾಗಿ ಮತ್ತು ಅನಿರ್ಬಂಧಿತವಾಗಿ ನಡೆಸುವಂತೆ ಮಾಡುತ್ತದೆ. ಸ್ಟಾಪ್ ಮಾಡೋದಲ್ಲ ಕೆಲಸ, ಕೆಲಸ ನಡೀತಾ ಇರಬೇಕು, ಸುಗಮವಾಗಿ ಸಾಗಬೇಕು. ಅವಾಗ ಮಾತಾಡಲೇಬೇಕಲ್ಲಪ್ಪ. ಮ್ಯಾನೇಜರ್ ಆದವ ಸಿಬ್ಬಂದಿಯ ಜೊತೆ, ಕೆಲಸಗಾರನ ಜೊತೆ ಮಾತಾಡಲಿಲ್ಲ ಅಂತಂದರೆ ಅವನು ಕೆಲಸ ಮಾಡಂಗಿಲ್ಲ. ಸೊ ಕೆಲಸ ತಪ್ಪು ಮಾಡ್ತಿದ್ದ ಅಂದರೆ ಮ್ಯಾನೇಜರ್ ಆದವ ಅವನಿಗೆ ವಿವರಿಸಬೇಕು. ಸೊ ವಿವರಿಸ್ಲಿಕ್ಕೆ ಏನು ಬೇಕು? ಸಂವಹನ ಅನ್ನೋದು ಬೇಕೇ ಬೇಕು. ಸೊ ಸಂವಹನ ಇದ್ರೆ ಏನಾಗ್ತದೆ? ಕೆಲಸವು ಸುಗಮವಾಗಿ ಸರಳವಾಗಿ ನಡೆಯುತ್ತದೆ. ಸಂಸ್ಥೆಯ ಎಲ್ಲ ಪರಸ್ಪರ ಕ್ರಿಯೆಗಳು ಸಂವಹನದ ಮೇಲೆ ಅವಲಂಬಿಸಿದೆ. ನೋಡ್ರಿ, ಸಂಸ್ಥೆಯಲ್ಲಿ ಮಾಡುವಂಥ ಎಲ್ಲ ಪ್ರತಿಯೊಂದು ಚಟುವಟಿಕೆಯು ಸಂವಹನ ಇಲ್ಲ ಅಂದ್ರೆ ನಡೀದೇ ಇಲ್ಲ. ಸೊ ನೋಡ್ರಿ, ಇಲ್ಲಿ ಮ್ಯಾನೇಜರ್ ಆದವ ಬಂದು ಕೆಲಸಗಾರಿಗೆ ಹೇಳಬೇಕು, ಇವತ್ತು ಈ ಕೆಲಸ ಆಗಬೇಕು, ಅದಕ್ಕೆ ಸಂವಹನ ಮಾತಾಡಿದ್ನೆಲ್ಲ, ಸೊ ಅದಕ್ಕೆ ಸಂವಹನ ಅಂತ ಹೇಳ್ತೀವಿ. ಸೊ ಸಂವಹನವು ಎಲ್ಲ ಕ್ರಿಯೆಗಳು ಏನಿದಾವಲ್ಲ ಸಂವಹನದ ಮೇಲೆ ಅವಲಂಬಿತವಾಗಿದೆ, ಡಿಪೆಂಡ್ ಆಗೈತಿ. ಸಂವಹನ ಇಲ್ಲ ಅಂತಂದ್ರೆ ಯಾವುದು ಕೆಲಸನೇ ಸಾಗುವುದಿಲ್ಲ, ಕೆಲಸನೇ ಆಗುವುದಿಲ್ಲ ಅಂತ ಹೇಳ್ತಿದ್ದಾರೆ. ವ್ಯವಸ್ಥಾಪಕನು, ವ್ಯವಸ್ಥಾಪಕ ಅಂದ್ರೆ ಇಂಗ್ಲೀಷಲ್ಲಿ ನಾವೇನು ಹೇಳ್ತೀವಿ? ಮ್ಯಾನೇಜರ್. ವ್ಯವಸ್ಥಾಪಕನು ಪರಿಣಾಮಕಾರಿ ಸಂವಹನದ ಮೂಲಕ ಮಾನವ ಮತ್ತು ಬೌದ್ಧಿಕ ಮೂಲಾಂಶಗಳನ್ನು ದಕ್ಷ ಮತ್ತು ಕಾರ್ಯಶೀಲ ಘಟಕಗಳನ್ನಾಗಿ ಸಂವಹನಗೊಳಿಸಿ ಸಾಮಾನ್ಯ ಉದ್ದೇಶಗಳನ್ನು ಸಾಧಿಸಲು ಪ್ರಯತ್ನಿಸುತ್ತಾನೆ. ನೋಡ್ರಿ, ಇಲ್ಲಿ ಮ್ಯಾನೇಜರ್ ಆದವ, ವ್ಯವಸ್ಥಾಪಕನಾದವ ಪರಿಣಾಮಕಾರಿಯಾಗಿ ಸಂವಹನ ಮಾಡುವ ಮೂಲಕ ಮಾನವ ಮತ್ತು ಬೌದ್ಧಿಕ ಸಂಪನ್ಮೂಲ, ಮಾನವ ಅಂದ್ರೇನು? ಮನುಷ್ಯ. ಬೌದ್ಧಿಕ ಸಂಪನ್ಮೂಲ ಅಂದ್ರೇನು? ಮಷಿನರಿ, ಮಟೀರಿಯಲ್ಸ್, ಫರ್ನಿಚರ್, ಇವೆಲ್ಲವೂ ಬೌದ್ಧಿಕ ಸಂಪನ್ಮೂಲ. ಮಾನವ ಮತ್ತು ಬೌದ್ಧಿಕ ಮೂಲಾಂಶಗಳನ್ನು ದಕ್ಷವಾಗಿ, ದಕ್ಷ ಅಂದ್ರೇನು? ಕಡಿಮೆ ಸಮಯದಲ್ಲಿ ಹೆಚ್ಚು ಕೆಲಸ ಮಾಡುವುದು, ಮತ್ತು ಕಾರ್ಯಶೀಲ ಘಟಕಗಳನ್ನಾಗಿ ಸಮನ್ವಯಗೊಳಿಸಿ ಸಾಮಾನ್ಯ ಉದ್ದೇಶಗಳನ್ನು ಸಾಧಿಸಲು ಪ್ರಯತ್ನಿಸುತ್ತಾನೆ. ಏನು ಕೆಲಸ ಆಗಬೇಕು, ಎಷ್ಟು ಕೆಲಸ ಆಗಬೇಕು, ಯಾರಿಂದ ಹೆಂಗೆ ಕೆಲಸ ಮಾಡಿಸ್ಕೊಳ್ಬೇಕು ಅನ್ನುವುದು ವ್ಯವಸ್ಥಾಪಕನ ಜವಾಬ್ದಾರಿಯಾಗಿರ್ತದೆ. ಸೊ ಹಾಗಾಗಿ ಅವನು ತಾನು ಮಾತನಾಡುವ ಮೂಲಕ, ಸಂವಹನ ಮಾಡುವ ಮೂಲಕ ಇವೆಲ್ಲ ಕೆಲಸಗಳನ್ನು ದಕ್ಷವಾಗಿ ಮಾಡಿಸ್ಕೊಳ್ತಾನೆ. ಯಾರ ಹತ್ರ? ಕೆಲಸಗಾರನ ಹತ್ರ. ಕೇವಲ ಸಂವಹನ ಮಾತ್ರವೇ ಸಂಸ್ಥೆಯ ಸುಗಮ ಕಾರ್ಯಗಳನ್ನು ಸಾಧಿಸುತ್ತದೆ. ನೋಡ್ರಿ, ಮಾತು ಸಂವಹನ ಏನಿರ್ತದಲ್ಲ, ಇದರಿಂದ ಮಾತ್ರ ನಾವು ಸುಗಮವಾಗಿ ಕೆಲಸವನ್ನ ಮಾಡಿಸ್ಲಿಕ್ಕೆ ಸಾಧ್ಯ ಐತಿ, ಇಲ್ಲಾಂದ್ರೆ ಸಾಧ್ಯವಾಗುವುದಿಲ್ಲ. ಸಂಸ್ಥೆಯ ಹುಟ್ಟಿನಿಂದ, ಸಂಸ್ಥೆ ಯಾವಾಗ ಸ್ಟಾರ್ಟ್ ಆಯ್ತಲ್ಲ ಅಲ್ಲಿನಿಂದ, ಯಾವುದು ಸಂವಹನ ಹುಟ್ಕೊಳ್ಳೋದು ಎಲ್ಲಿಂದ ಅಂತಂದ್ರೆ ಸಂಸ್ಥೆಯ ಹುಟ್ಟಿನಿಂದ ಪ್ರಾರಂಭಿಸಿ ಅದರ ನಿರಂತರ ಜೀವಿತ ಕಾಲದಲ್ಲಿ ಸಂವಹನವು ಸಂಸ್ಥೆಯ ಅಸ್ತಿತ್ವಕ್ಕೆ ಮೂಲಾಧಾರವಾಗಿದೆ.
ಸಂಗಮೇಶ ನಮಸ್ಕಾರ ಸರ್. ನಮಸ್ಕಾರಪ್ಪ. ಅಂದರೆ ಸಂಸ್ಥೆ ಹುಟ್ಕೊಳ್ಳೋದು ಯಾವಾಗ ಸ್ಟಾರ್ಟ್ ಆಗ್ತದಲ್ಲ ಅವಾಗ ಸಂವಹನ ಸ್ಟಾರ್ಟ್ ಆಗಿ ಆ ಸಂಸ್ಥೆಯು ನಿರಂತರವಾಗಿ ಜೀವಿತ ಅಂದರೆ ನಡೀತಿರ್ಬೇಕಾದ್ರೆ, ಜೀವ ಇರಬೇಕಾದ್ರೆ, ಸಂಸ್ಥೆಗೆ ನಡೀತಾ ಇರಬೇಕಾದ್ರೆ ಸಂವಹನ ಬೇಕೇ ಬೇಕು. ಸಂವಹನ ನಿಂತಾಗ, ಯಾವಾಗ ಸಂವಹನ ನಿಂತು ಬಿಡ್ತದಲ್ಲ, ಮಾತನಾಡುವುದೇ ಇಲ್ಲಲ್ಲ, ಸಂಘಟಿತ ಚಟುವಟಿಕೆಯು ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ. ಅಂದ್ರೆ ಸಂಸ್ಥೆ ಮುಚ್ಚುತ್ತದೆ. ಯಾವಾಗ ಸಂವಹನ ಸ್ಟಾಪ್ ಆಗ್ತದೆ, ಸಂಸ್ಥೆ ಕ್ಲೋಸ್ ಆದ್ಮ್ಯಾಗ ಮಾತನಾಡೋದು ಗಪ್ಪಾಗ್ತದೆ. ಮನುಷ್ಯ ಮ್ಯಾಗ ಹೋಗ್ಬಿಟ್ಟ ವಿಕೆಟು, ಅವಾಗ ಮಾತನಾಡ್ತಾನೇನ? ಇಲ್ಲ. ಸೊ ಇರುವಾಗಲೇ ಮಾತನಾಡ್ಬೇಕಾ? ಸೊ ಹಾಗೆ ಸಂಸ್ಥೆಯು ಹುಟ್ಟಿನಿಂದ ನಿರಂತರವಾಗಿ ಏನಿರ್ತದೆ, ಸಂವಹನ ಇರ್ತದೆ. ಯಾವಾಗ ಸಂವಹನ ನಿಂತಾಗ ಏನಾಗ್ತದೆ, ಸಂಘಟನೆ ಇರುವುದಿಲ್ಲ ಅಥವಾ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ. ಇದು ಎರಡನೇದು. ಏನು ಸರ್? ಸಂಸ್ಥೆಯ ಸುಗಮ ಕಾರ್ಯಗಳಲ್ಲಿ ಸಂವಹನ ಏನು ಮಾಡ್ತದೆ, ಸಹಾಯ ಮಾಡುತ್ತದೆ. ಮೂರನೇದು, ನಿರ್ಧಾರ ತೆಗೆದುಕೊಳ್ಳುವಿಕೆಗೆ ಆಧಾರವಾಗಿದೆ. ಸಂವಹನ ನಿರ್ಧಾರವನ್ನು ತಗೊಳ್ಬೇಕಲ್ಲ. ಇಲ್ಲಿ ನೋಡ್ರಿ, ಕೆಳಗಡೆ ಮ್ಯಾನೇಜರ್ ಆದವಳು ನಿರ್ಧಾರವನ್ನು ತಗೊಳತ್ತಾಳ, ಯೋಚನೆ ಮಾಡಾಕತ್ತಾಳ. ಸೊ ನಿರ್ಧಾರವನ್ನು ತಗೊಳ್ಬೇಕಾದ್ರೆ ಸಂವಹನ ಬೇಕು. ಸಂವಹನ ಇಲ್ಲ ಅಂದ್ರೆ ನಿರ್ಧಾರ ತಗೊಳ್ಳಿಕ್ಕೆ ಆಗುದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ ಏನೈತಿ, ಒಂದು ಪ್ರೋಗ್ರಾಮ್ ಐತಿ, ಒಂದು ಕಾರ್ಯಕ್ರಮ ಐತಿ, ಹೌದಾ? ಆವಾಗ ನೀವು ಒಂದು ಬಟ್ಟೆಯನ್ನು ತಗೊಳ್ಬೇಕು. ಏನು ತಗೋಬೇಕು ಸರ್? ಬಟ್ಟೆ ತಗೋಬೇಕು. ಬಟ್ಟೆ ತಗೋಬೇಕಂದ್ರೆ ನೀವೇನು ಮಾಡ್ತೀರಿ? 4 ಮಂದಿ ಹೋಗಿ ಕೇಳ್ತೀರಿ, ಅಣ್ಣ ಇದು ಬಟ್ಟೆ ಹೆಂಗೈತಿ, ಈ ಬಟ್ಟೆ ತಗೊಳ್ಬೇಕಂತಿದ್ದೀನಿ, ಆರ್ಡರ್ ಮಾಡ್ಬೇಕಂತಿದ್ದೀನಿ, ಯಾವ ರೀತಿ ಐತಿ? ಆಮೇಲೆ ಅವ ಹೇಳ್ತಾನೆ, ಏ ಬೆಸ್ಟ್ ಐತು, ಭಾರಿ ಐತಿ ಇದು. ಅವಾಗ ನೀವೇನು ಮಾಡ್ತೀರಿ, ಈ ಬಟ್ಟೆಗೆ ಆರ್ಡರ್ ಹಾಕ್ತೀರಿ. ಅವ ಏನಾರು ನೀವು ಬ್ಯಾಡ್ ಕಮೆಂಟ್, ಬ್ಯಾಡ್ ಇಂಪ್ರೆಷನ್ ಏನಾರು ಬಂತು ಅದ್ರ ಮೇಲೆ, ಏ ಸರಿ ಇಲ್ಲೋ, ಇದ್ಯಾಕೆ ತಗೊಳ್ತಿ, ಹೋಗು ಇಲ್ಲೇ ನಮ್ಮ ಇವನು ಮಲ್ಲಣ್ಣನ ಅಂಗಡಿಗೆ ಹೋಗು, ತಗೊಂಬಾ ಒಂದು ಬಟ್ಟಿ, ನಾ ಹೇಳ್ತೀನಿ ಅಂತ ಹೇಳಿದ್ರ ನೀವೇನು ಮಾಡ್ತೀರಿ, ಬೇರೆ ಕಡೆ ಹೋಗಿ ತಗೊಳ್ತೀರಿ. ಅಂದರೆ ಒಂದು ನಿರ್ಧಾರವನ್ನು ತಗೋಬೇಕಂದ್ರೆ ಈ ವ್ಯಕ್ತಿ ಏನು ಮಾಡ್ತಾನೆ, ಒಂದು ಬಟ್ಟಿ ತಗೋಬೇಕಂತ ಹೇಳಿ ನಿರ್ಧಾರ ಮಾಡಿದ, ಅವನು ಬೇರೆ ವ್ಯಕ್ತಿಗೆ ಕೇಳ್ತಾನ. ಆವಾಗ ಏನು ಮಾಡ್ತಾನೆ, ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಅವನಿಗೆ ಅನುಕೂಲ ಆಗ್ತದ, ಹೌದಾ? ಸೊ ಅಂದ್ರೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ, ಒಂದು ಡಿಸಿಷನ್ ಅನ್ನ ಮಾಡಬೇಕಾದ್ರೆ ನಾವೇನ್ ಮಾಡ್ತೀವಿ, ಮಾತನಾಡ್ತೀವಿ, ಬೇರೆಯವ್ರ ಜೊತೆ ಚರ್ಚೆ ಮಾಡ್ತೀವಿ, ಬೇರೆಯವ್ರ ಜೊತೆ ಡಿಸೈಡ್ ಮಾಡ್ತೀವಿ, ಹೌದಾ? ಸೊ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ಸಂವಹನ ಏನಾಗಿದೆ, ಆಧಾರವಾಗಿದೆ. ಸೊ ಇಲ್ಲಿ ನೋಡ್ರಿ, ಇವಳು ಕನ್ಫ್ಯೂಸ್ ಆಗಿ ಕೂತ್ಕೊಂಡ್ಬಿಟ್ಟಾಳೆ, ಏನು ಮಾಡ್ಬೇಕು, ಏನು ಡಿಸಿಷನ್. ಅದೇ ಇವ್ರಿಗೆ ಹೋಗಿ ಕೇಳಿದ್ರೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ಬಹಳ ಸುಲಭ ಆಗ್ತದೆ, ಹೌದಾ? ಯಮನೂರು ನಮಸ್ತೆ ಸರ್. ನಮಸ್ಕಾರಪ್ಪ ಯಮನೂರು. ಸಂವಹನವು ನಿರ್ಧರಿಸುವಿಕೆಗೆ ಅಗತ್ಯವಾದ ಮಾಹಿತಿಯನ್ನು ಒದಗಿಸುತ್ತದೆ. ನೋಡ್ರಿ, ಬೇರೆಯವ್ರ ಹತ್ರ ಕೇಳಿದಾಗ ಒಪಿನಿಯನ್ ಶೇರ್ ಆಗ್ತದ, ಅವಾಗ ನಿಮ್ಗೆ ಡಿಸೈಡ್ ಮಾಡ್ಲಿಕ್ಕೆ ಆಗ್ತದೆ, ಏನು ಮಾಡಬೇಕು ಏನು ಬಿಡಬೇಕು ಅಂತೇಳಿ ಗೊತ್ತಾಗ್ತದ. ಕೇವಲ ಸಂಬಂಧಿಸಿದ ಮಾಹಿತಿಯ ಸಂವಹನದ ಆಧಾರದ ಮೇಲೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನೋಡ್ರಿ, ನಮಗಷ್ಟೇ ಗೊತ್ತೈತಿ, ನಾ ಹೇಳಿದ್ದೆ ಫೈನಲ್ ಅಂತ ಹೇಳ್ಕೊಂಡು ನಾವು ನಿರ್ಧಾರ ತಗೊಳ್ಳಿಕ್ಕೆ ಆಗಲ್ಲ. ನಾವು ಏನು ಮಾಡ್ಬೋದು, ಸಂವಹನದ ಆಧಾರದ ಮ್ಯಾಗ ನಾವು ನಿರ್ಧಾರವನ್ನು ತಗೊಳ್ಬೋದು, ಆದರೆ ಅದೇ ನಿರ್ಧಾರ ಸರಿಯಾಗಿದೆ ಅಂತಂಥೇಳಿ ಹೇಳಲಿಕ್ಕಾಗೋದಿಲ್ಲ, ಅದು ತಪ್ಪಾಗಿರ್ಬೋದು. ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ನೀವೇ ಸ್ಕೂಲಲ್ಲಿದ್ದೀರಿ, ಕಾಲೇಜಲ್ಲಿದ್ದೀರಿ, ಒಂದು ಟೆಕ್ಸ್ಟ್ ಬುಕ್ಕನ್ನು ತೊಗೊಳ್ಬೇಕು. ಆವಾಗ ನಿರ್ಧಾರ ತೊಗೊಳ್ಬೇಕು ಅಂದರೆ ಯಾವ ಟೆಕ್ಸ್ಟ್ ಬುಕ್ ತೊಗೊಳ್ಬೇಕು ಅನ್ನೋದು ಡಿಸೈಡ್ ಮಾಡಬೇಕಾಗಿದೆ, ಇದು ನಿರ್ಧಾರವನ್ನು ಮಾಡಬೇಕಾಗಿದೆ. ಆವಾಗ ನೀವೇನು ಮಾಡ್ತೀರಿ, ಇನ್ನೊಬ್ಬ ವ್ಯಕ್ತಿ ಹತ್ರ ಹೋಗಿ ಕೇಳ್ತೀರಿ, ನಿಮ್ಮ ಫ್ರೆಂಡ್ ಹತ್ರ, ಈ ಟೆಕ್ಸ್ಟ್ ಬುಕ್ ತೊಗೊಂಡ್ರೆ ಹೆಂಗೈತಿ, ಅಥವಾ ನಮ್ಮಂಥವ್ರಿಗೆ ಫೋನ್ ಮಾಡ್ತೀರಿ, ಸರ್ ನನಗೆ ಟೆಕ್ಸ್ಟ್ ಬುಕ್ ಬೇಕಾಗಿದೆ, ಒಂದು ಒಳ್ಳೆಯ ಟೆಕ್ಸ್ಟ್ ಬುಕ್ ಯಾವುದಿದ್ರೆ ಹೇಳಿ ಸರ್ ಅಂತೇಳಿ. ಅವಾಗ ನಾವು ಒಂದು ರೆಫರ್ ಮಾಡ್ತೀವಿ, ಇದು ತೊಗೊಳ್ರಪ್ಪ. ಆವಾಗ ಅಂದ್ರೆ ನೀವು ನನ್ನ ಜೊತೆ ಏನು ಮಾಡಿದಿರಿ, ಸಂವಹನ ಮಾಡಿದ್ವಿ. ಸೊ ಹಾಗಾದರೆ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ಸಂವಹನ ಅನ್ನೋದು ಆಧಾರವಾಗಿದೆ. ಓಕೆ, ಇನ್ನು ನಾಲ್ಕನೇದು ನೋಡ್ರಪ್ಪ, ನಿರ್ವಹಣಾ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ನೋಡ್ರಿ, ನಿರ್ವಹಣಾ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ನಿರ್ವಹಣೆ ಅಂದ್ರೆ ಏನು? ನಿರ್ವಹಣೆ ಅಂದ್ರೆ ಗೊತ್ತೈತೆ ನಿಮಗೆ, ಎಲ್ಲರನ್ನ ಮ್ಯಾನೇಜ್ ಮಾಡೋದು. ಮ್ಯಾನೇಜರ್ ಆದವನು ಏನು ಮಾಡ್ತಾನೆ, ನಿರ್ವಹಣೆ ಮಾಡ್ತಾನೆ, ಹೌದಾ? ಸೊ ಎಲ್ಲರನ್ನ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡಿಸ್ಕೊಳ್ಳೋದು, ಪರಿಣಾಮಕಾರಿಯಿಂದ ದಕ್ಷತೆಯಿಂದ ಕೆಲಸವನ್ನ ಮಾಡಿಸ್ಕೊಳ್ಳೋದು. ಸೊ ಇದು ಹೆಚ್ಚಾಗ್ತದೆ ಯಾವುದರಿಂದ? ಸಂವಹನ ಮಾಡೋದ್ರಿಂದ ಏನಾಗ್ತದೆ, ನಿರ್ವಹಣೆ ಮಾಡುವ ದಕ್ಷತೆ ಏನಾಗ್ತದೆ, ಹೆಚ್ಚಾಗ್ತದೆ. ಅಂದ್ರೆ ನಿರ್ವಹಣೆ, ಒಬ್ಬ ವ್ಯವಸ್ಥಾಪಕ ಸಂವಹನ ಮಾಡೋದ್ರಿಂದ, ಮಾತನಾಡೋದ್ರಿಂದ, ವಿಚಾರಗಳನ್ನು ಹೇಳೋದ್ರಿಂದ ಏನಾಗ್ತದೆ, ಒಳ್ಳೆಯ ದಕ್ಷವಾಗಿ ಅವನೇನು ಮಾಡ್ಬೋದು, ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಿದ್ದಾರೆ. ಸಂವಹನವು ನಿರ್ವಹಣಾ ಕಾರ್ಯಗಳ ಶೀಘ್ರ ಮತ್ತು ಪರಿಣಾಮಕಾರಿ ಕಾರ್ಯತತ್ಪರತೆಗೆ ಅಗತ್ಯತ ನಿರ್ವಹಣೆಯ ಉದ್ದೇಶ ಮತ್ತು ಗುರಿಗಳನ್ನು ಸೂಚಿಸುತ್ತದೆ. ನೋಡ್ರಿ, ಸಂವಹನ ಮಾಡೋದ್ರಿಂದ ಏನಾಗ್ತದ, ನಮ್ಮ ಗುರಿಗಳು ಯಾವುದು, ನಮ್ಮ ಉದ್ದೇಶಗಳು ಯಾವುದು, ಅವುಗಳನ್ನು ನಾವು ಕೆಲಸಗಾರರಿಗೆ ಹೇಳಲಿಕ್ಕೆ ಸಾಧ್ಯ ಆಗ್ತದ. ಸೊ ಇದರಿಂದ ಏನಾಗ್ತದ, ಒಳ್ಳೆಯ ರೀತಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೂಚನೆಗಳನ್ನು ನೀಡುತ್ತದೆ, ಕಾರ್ಯ ಮತ್ತು ಜವಾಬ್ದಾರಿಗಳನ್ನು ಹಂಚಿಕೆ ಮಾಡುತ್ತದೆ ಮತ್ತು ಅಧೀನರ ಕಾರ್ಯಸ್ಪರತೆಯನ್ನು ಅವಲೋಕಿಸುತ್ತದೆ. ನೋಡ್ರಿ, ಸಂವಹನದಿಂದ ಏನೇನಾಗ್ತದೆ ಅಂತಂದ್ರೆ, ಕಾರ್ಯ ಅವರ ಕೆಲಸ ಏನು ಮಾಡ್ತಿದ್ದಾರೆ, ಅವರ ಜವಾಬ್ದಾರಿಗಳು ಹಂಚಿಕೆ ಮಾಡಬೇಕಾದ್ರೆ ನಮಗೆ ಸಂವಹನ ಬೇಕಾಗ್ತದೆ. ಮತ್ತು ಸೂಚನೆಗಳನ್ನು ನೀಡಬೇಕು, ಇಮ್ಮಿಡಿಯೇಟ್ ಆಗಿ ನೋಟಿಸ್ ಕಳಿಸ್ಬೇಕು ಕೆಲಸಗಾರರಿಗೆ. ಅವಾಗ ನಾವು ಮಾತನಾಡಲೇಬೇಕಾಗ್ತದೆ, ಸಂವಹನ ಮಾಡಲೇಬೇಕಾಗ್ತದೆ. ಬರೀ ಮಾತನಾಡೋದಷ್ಟೇ ಸಂವಹನ ಅಲ್ಲ, ಬರವಣಿಗೆ ಇದನ್ನು ಸಂವಹನ ಅಂತ ಹೇಳಿ ಕರಿತೀವಿ. ಹಳೆ ಕಾಲದಲ್ಲಿ ಲೆಟರ್ಗಳನ್ನು ಬರೆದು ಕಳಿಸ್ತಿದ್ರು ಬೇರೆಯವರಿಗೆ ಮಾಹಿತಿಯನ್ನು ತಲುಪಿಸಬೇಕಾದ್ರೆ. ರಾಜರು ಏನಿದಾರಲ್ಲ, ರಾಜರು ಒಬ್ಬ ರಾಜ ಮನೆತನದವರು ಇನ್ನೊಬ್ಬ ರಾಜ ಮನೆತನದವರಿಗೆ ಒಂದು ಲೆಟರನ್ನು ಕಳಿಸ್ಬೇಕಾದ್ರೆ ಏನು ಮಾಡ್ಬೇಕಾಗ್ತದ, ಆ ಹಕ್ಕಿಯ ಮುಖಾಂತರ ಏನು ಮಾಡ್ತಾರೆ, ಲೆಟರನ್ನ ಬರೆದು ಕಳಿಸ್ತಿದ್ರು. ಅದು ಸಂವಹನನೇ, ಹೌದಾ? ಸೊ ಒಂದು ಸೂಚನೆಯನ್ನು ನೀಡಬೇಕಾದ್ರೆ, ಅವರ ಕಾರ್ಯ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಬೇಕಾದ್ರೆ, ಅಧೀನರ ಕಾರ್ಯಸ್ಪರತೆಯನ್ನು ಅವಲೋಕಿಸಬೇಕಾದ್ರೆ ನಾವೇನು ಮಾಡಬೇಕು, ದಕ್ಷತೆಯಿಂದ ನಾವು ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಸಂವಹನ ಅನ್ನೋದು ಬೇಕೇ ಬೇಕಾಗ್ತದೆ. ಈ ಎಲ್ಲ ಅಂಶಗಳಲ್ಲಿ ಸಂವಹನವು ಒಳಗೊಂಡಿದೆ. ಹೀಗಾಗಿ ಸಂವಹನವು ಸಂಪೂರ್ಣ ಸಂಸ್ಥೆಗೆ ಎರತೈಲವಾಗಿದೆ ಮತ್ತು ಅದನ್ನು ದಕ್ಷತೆಯಿಂದ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಎರೆತೈಲ ಅಂತಂದ್ರೆ ಏನು ಸರ್ ಅಂದ್ರೆ ಬೇಕೇ ಬೇಕಾಗೈತಿ. ಯಾವುದಕ್ಕೆ? ನಮ್ಮ ಸಂಸ್ಥೆಗೆ. ಸಂವಹನ ಇಲ್ಲ ಅಂದರೆ ನಡೆಯುವುದಿಲ್ಲ. ಇನ್ನು next point, Preethamma hi sir, hi, ನಮಸ್ಕಾರಪ್ಪ. ಸಹಕಾರ ಮತ್ತು ಕೈಗಾರಿಕಾ ಶಾಂತಿಯನ್ನು ಒದಗಿಸುತ್ತದೆ. ಸಂವಹನ ಏನು ಮಾಡ್ತದೆ? ಸಹಕಾರ, ಕೈಗಾರಿಕಾ ಶಾಂತಿಯನ್ನು ಒದಗಿಸುತ್ತದೆ. ಒಂದು ಸಂಸ್ಥೆಯಲ್ಲಿ ಆರಾಮಾಗಿ, ಪೀಸಾಗಿ, ಶಾಂತಿಯಿಂದ ಕೆಲಸಗಳು ಸಾಗಬೇಕಾದ್ರೆ ಸಂವಹನ ಅನ್ನೋದು ಬೇಕೇ ಬೇಕಾಗ್ತದೆ. ದಕ್ಷ ಕಾರ್ಯಾಚರಣೆಯು ವಿವೇಚನಾತ್ಮಕಯುಕ್ತ ನಿರ್ವಹಣೆಯ ಗುರಿಯಾಗಿದೆ. ಕಾರ್ಖಾನೆಯಲ್ಲಿ ಕೈಗಾರಿಕಾ ಶಾಂತಿ ಹಾಗೂ ನಿರ್ವಹಣೆ ಮತ್ತು ಕಾರ್ಮಿಕರ ನಡುವೆ ಸಹಕಾರ ಇದ್ದಾಗ ಮಾತ್ರ ಇದು ಸಾಧ್ಯ ಆಗ್ತದೆ. ನೋಡ್ರಿ, ಒಂದು ಒಳ್ಳೆಯ ಕಾರ್ಯನಿರ್ವಹಣೆ, ಒಂದು ಒಳ್ಳೆಯ ನಿರ್ವಹಣೆ, ಒಂದು ಒಳ್ಳೆಯ ಮ್ಯಾನೇಜ್ಮೆಂಟ್ ಇರ್ಬೇಕಂತಂದ್ರೆ ಸಂಸ್ಥೆಯಲ್ಲಿ ಏನಿರಬೇಕು? ಶಾಂತಿ ಇರಬೇಕು. ಶಾಂತಿ ಅಂದ್ರೆ ಏನು? ಹುಡುಗಿ ಹೆಸರಲ್ಲ ಸರ್ ಇಲ್ಲಿ. ಶಾಂತಿ ಅಂದ್ರೆ ಇಲ್ಲಿ ನೆಮ್ಮದಿ, ಶಾಂತಿ ಅಂದ್ರೆ ಇಲ್ಲಿ ಪೀಸು ಅಂತ ಹೇಳಿ ಕರಿತೀವಿ. ಸೊ ಒಂದು ಸಂಸ್ಥೆಯಲ್ಲಿ ಕಿರಿಕಿರಿ ಇರಬಾರ್ದು, ಜಗಳಾಟ, ಹೊಡೆದಾಟ ಈ ರೀತಿ ಇರಬಾರ್ದು, ಆರಾಮಾಗಿರಬೇಕು. ಒಂದು ಸಂಸ್ಥೆಯಲ್ಲಿ, ಒಂದು ಕಾರ್ಖಾನೆಯಲ್ಲಿ ಶಾಂತಿ ಹಾಗೂ ನಿರ್ವಹಣೆ, ಶಾಂತಿ ಹಾಗೂ ನಿರ್ವಹಣೆಯ ಮತ್ತು ಕಾರ್ಮಿಕರ ನಡುವೆ ಸಹಕಾರ ಇದ್ದಾಗ ಮಾತ್ರ ಇದು ಸಾಧ್ಯ ಆಗ್ತದೆ. ಸಹಕಾರ ಮತ್ತು ಕೈಗಾರಿಕಾ ಶಾಂತಿಯನ್ನ ಯಾವುದು ನೀಡ್ತದ? ಸಂವಹನ ನೀಡ್ತದ. ಒಬ್ಬ ಮ್ಯಾನೇಜರ್ ಆದವ ಎಷ್ಟು ಪೀಸ್ ಆಗಿ ಹೋಗಿ ಕೆಲಸಗಾರಿಗೆ ಒಂದು ವಸ್ತು, ಒಂದು ಕೆಲಸದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ. ಅರ್ಥ ಆಯ್ತಾ? ಸೊ ಒಬ್ರೊಬ್ರು ಮ್ಯಾನೇಜರ್ ಏನು ಮಾಡ್ತಾರೆ, ಸಿಟ್ಟು ಸಿಟ್ಟು ಮಾಡ್ತಾರೆ ಕೆಲಸ. ಆ ರೀತಿ ಮಾಡಬಾರ್ದು. ನಿಧಾನವಾಗಿ ಕೆಲಸವನ್ನ ಮಾಡಿಸಿಕೊಳ್ಳುವಂಥ ಕಲೆ ಯಾರಿಗಿರಬೇಕು? ಮ್ಯಾನೇಜರ್, ವ್ಯವಸ್ಥಾಪಕನಿಗೆ ಇರಬೇಕು, ಹೌದಾ? ಸೊ ಯಾವ ರೀತಿ ಮಾತನಾಡ್ತೀವಿ ನಾವು, ಯಾವ ರೀತಿ ಸಂವಹನ ಮಾಡ್ತೀವಲ್ಲ, ಅದು ಡಿಪೆಂಡ್ ಆಗ್ತದ ನಮ್ಮ ಕೈಗಾರಿಕಾ ಶಾಂತಿ ಮತ್ತು ಸಹಕಾರದ ಮೇಲೆ. ದ್ವಿಮುಖ ಸಂವಹನವು ನಿರ್ವಹಣೆ ಮತ್ತು ಕಾರ್ಮಿಕರ ಮಧ್ಯೆ ಸಹಕಾರ ಮತ್ತು ಪರಸ್ಪರ ತಿಳುವಳಿಕೆಯನ್ನು ಬೆಳೆಸುತ್ತದೆ. ಒಬ್ಬನನ್ನು ತಿಳ್ಕೊಳ್ಬೇಕಾದ್ರೆ ನಾವೇನು ಮಾಡ್ಬೋದು? ಒಳ್ಳೆ ರೀತಿಯ ಸಂವಹನವನ್ನು ನಡೆಸಿ ನಾವು ಒಬ್ಬರ ಬಗ್ಗೆ ತಿಳ್ಕೊಳ್ಳಿಕ್ಕಾಗ್ತದ. ಹಾಗೆ ಕಾರ್ಮಿಕರ ಮಧ್ಯೆ ಏನಿರಬೇಕು? ಸಹಕಾರವನ್ನು ಬೆಳೆಸಲಿಕ್ಕೆ ಸಂವಹನವು ಬಹಳ ಪ್ರಮುಖವಾಗಿರ್ತದೆ. ಪ್ರೀತಮ್, ಪ್ರಿಪ್ರೇಟರಿ ಎಕ್ಸಾಮ್ ಬರುವಷ್ಟರಲ್ಲಿ ಮುಗಿಸಿ ಸರ್. ನೋಡೋಣಪ್ಪ, ಪ್ರಯತ್ನ ಅಂತೂ ಪಡ್ತೀನಿ ಆದಷ್ಟು ಬೇಗ. ಯಾಕಂದರೆ ಸಿಕ್ಕಾಪಟ್ಟೆ ವರ್ಕ್ ಇರ್ತದೋ. ಒಂದು ಕ್ಲಾಸ್ ಮಾಡ್ಬೇಕಾದ್ರೆ ನಾನು 4 ಅವರ್ ಹಿಂದೆ ಕೆಲಸ ಮಾಡಬೇಕಾಗ್ತದೆ, ಅರ್ಥ ಆಯ್ತಾ? ಸೊ ಒಂದು 4-5 ಸ್ಲೈಡ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ವರ್ಕ್ ಇರ್ತದೆ. ಹಾಗಾಗಿ ಪ್ರಯತ್ನ ಅಂತೂ ಪಡ್ತೀನಪ್ಪ, ಆಯಿತಾ? ಆಲ್ಮೋಸ್ಟ್ ಮುಗಿಸೋಣ ಪ್ರೀತಮ್, don't worry. ಇನ್ನು ನೆಕ್ಸ್ಟ್ ನೋಡ್ರಿ, ಆರನೇದು ಪರಿಣಾಮಕಾರಿ ನಾಯಕತ್ವವನ್ನು ಸ್ಥಾಪಿಸುತ್ತದೆ. ಪರಿಣಾಮಕಾರಿ ನಾಯಕತ್ವವನ್ನು ಸ್ಥಾಪಿಸುತ್ತದೆ. ಸಂವಹನವು ನಾಯಕತ್ವದ ಆಧಾರವಾಗಿದೆ. ಪರಿಣಾಮಕಾರಿ ಸಂವಹನವು ಅಧೀನರ ಮೇಲೆ ಪ್ರಭಾವ ಬೀರಲು ಸಹಾಯ ಮಾಡುತ್ತದೆ. ನೋಡ್ರಿ, ಪರಿಣಾಮಕಾರಿ ನಾಯಕತ್ವವನ್ನು ಸ್ಥಾಪಿಸುತ್ತದೆ. ಒಂದು ಸಂವಹನ ಮಾಡುವುದರಿಂದ ಏನಾಗ್ತದೆ?
ಒಳ್ಳೆಯ ನಾಯಕನನ್ನು ನಾವು ರೆಡಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸಂವಹನನೇ ಇಲ್ಲ ಅಂತಂದರೆ ನಾಯಕನಿಗೆ ಅರ್ಥನೇ ಇಲ್ಲ ಅಂತ ತಿಳ್ಕೊಂಬಿಡ್ರಿ. PM Narendra Modi ಆಗಿರ್ಬೋದು, ಯಾವ ರೀತಿ ಸಂವಹನ ಮಾಡ್ತಾರೆ ನೋಡಿದಿರಿ, ಯಾವ ರೀತಿ ಮಾತನಾಡ್ತಾರೆ, ಯಾವ ರೀತಿ ಜನರನ್ನ ಮೆಚ್ಚಿಸುತ್ತಾರೆ, ಯಾವ ರೀತಿ ಅವರು ಭಾಷಣವನ್ನು ಮಾಡ್ತಾರೆ ನೋಡಿರಲ್ಲ. ಸಂವಹನ ಒಬ್ಬ ನಾಯಕನಿಗೆ ಏನಿರ್ತದೆ, ಸಂವಹನ ಇದ್ರೆ ಅದು ಏನಾಗ್ತದೆ, ಪರಿಣಾಮಕಾರಿ ನಾಯಕ ಅಂತ ಹೇಳಿ ನಾವು ಹೇಳ್ಬೋದು. ಸಂವಹನನೇ ಮಾಡಕ್ ಬರಲ್ಲ. ಈಗ ತೋತ್ಲಾ ಇರ್ತಾರೆ ಒಬ್ರು, ಮಾತಾಡಕ್ ಬರಲ್ಲ, ಅಂಥವ್ರಿಗೆ ಅವಾಗೇನು ಪರಿಣಾಮಕಾರಿ ನಾಯಕ, ಬೆಸ್ಟ್ ಲೀಡರ್ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಮಾತನಾಡಲು, ಬರವಣಿಗೆ, ಸೊ ಇವೆರಡೂ ಪ್ರಮುಖವಾಗಿರ್ತದೆ. ಒಂದು ಸಂವಹನ ಯಾವ ರೀತಿ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಆಗ್ತದೆ. ಸೊ ಹಾಗಾಗಿ ಪರಿಣಾಮಕಾರಿ ನಾಯಕತ್ವವನ್ನು ಸ್ಥಾಪಿಸುತ್ತದೆ ಯಾವುದು? ಸಂವಹನ. ನೆಕ್ಸ್ಟ್, ಜನರ ಮೇಲೆ ಪ್ರಭಾವ ಬೀರಲು ನಾಯಕ ಉತ್ತಮ ಸಂವಹನ ಕೌಶಲ್ಯವನ್ನು ಹೊಂದಿರಬೇಕು. ಒಬ್ಬ ವ್ಯವಸ್ಥಾಪಕ ಕೆಲಸಗಾರರ ಹತ್ರ ಕೆಲಸವನ್ನ ಮಾಡಿಸ್ಕೊಳ್ಬೇಕಾದ್ರೆ ಒಳ್ಳೆಯ ಸಂವಹನ ಕೌಶಲ್ಯವನ್ನು ಹೊಂದಿರಬೇಕು. ಅಣ್ಣ ಮಾಡಣ್ಣ ಅಂತ ಹೇಳಿದ್ರೆ ಆಗಲ್ಲ. ಅದು ಕೆಲಸ ಮಾಡ್ರಿ, ಯಾವ ರೀತಿ ಮಾಡಿಸ್ಕೊಳ್ಬೇಕು, ಯಾವ ರೀತಿ ಅವರ ಹತ್ರ ಹೇಳಿ ಮಾತನಾಡಿ ಕೆಲಸವನ್ನು ತಗೊಳ್ಬೇಕು ಅನ್ನುವುದು ಗೊತ್ತಿರಬೇಕು. ಯಾರಿಗೆ? ಒಬ್ಬ ನಾಯಕನಿಗೆ. ನೋಡ್ರಿ ಇಲ್ಲಿ ಮೇಡಮ್ ಹೆಂಗಿದ್ದಾಳೆ, ಮೇಡಮ್ ನೋಡ್ಬೇಡ್ರಪ್ಪ, ಇಲ್ಲಿ ನೋಡ್ರಿ ಯಾವ ರೀತಿ ಕೆಲಸಗಾರರಿದ್ದಾರೆ, ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ, ಇವಳು ಯಾವ ರೀತಿ ಗೈಡ್ ಮಾಡ್ತಿದ್ದಾಳೆ ಅಂದರೆ ಒಬ್ಬ ಪರಿಣಾಮಕಾರಿ ನಾಯಕತ್ವವನ್ನು ಸ್ಥಾಪಿಸಲಿಕ್ಕೆ ಸಂವಹನದ ಬೇಕೇ ಬೇಕಾಗ್ತದ. ಸಂವಹನ ಚೆನ್ನಾಗಿತ್ತು, ಒಳ್ಳೆ ಸಂವಹನ ಕೌಶಲ್ಯ ಇತ್ತು, ಒಳ್ಳೆಯ ನಾಯಕ ಸೃಷ್ಟಿ ಆಗ್ತಾನೆ. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡ್ರಿ ಪಾಯಿಂಟ್ ಯಾವ್ದು ಬರ್ತದೆ, ಏಳನೇದು. ಇದು ಕೊನೆಯ ಪಾಯಿಂಟ್ ಆಗಿರ್ತದೆ ಇವತ್ತಿನ ಕ್ಲಾಸ್ ಇದು, ಮತ್ತೆ ನಾಳೆಗೆ ತಗೊಳ್ತೀನಪ್ಪ, ಆಯ್ತಾ? ಏನ ನೋಡ್ರಿ, ನೈತಿಕ ಮನೋಸ್ಥೈರ್ಯವನ್ನ ಹೆಚ್ಚಿಸುತ್ತದೆ ಹಾಗೂ ಪ್ರೇರೇಪಣೆಯನ್ನು ಒದಗಿಸುತ್ತದೆ. ನೋಡ್ರಿ, ನೈತಿಕ ಮನೋಸ್ಥೈರ್ಯವನ್ನ ಹೆಚ್ಚಿಸುತ್ತದೆ. ಜಾಸ್ತಿ ಒಳ್ಳೆಯ ನೈತಿಕ ಅಂದ್ರೆ ಏನು? ನೀತಿ ಗುಣಗಳು, ಹೌದಾ? ಮನೋಸ್ಥೈರ್ಯ ಅಂದ್ರೆ ಏನು? ಆತ್ಮಸ್ಥೈರ್ಯ, ಮನೋಸ್ಥೈರ್ಯ ಹೆಚ್ಚಿಸ್ತದೆ, ಮಾನಸಿಕ ಸ್ಥೈರ್ಯ ಹೆಚ್ಚಿಸುತ್ತದೆ ಮತ್ತು ಪ್ರೇರೇಪಣೆ, ಮೋಟಿವೇಶನ್ ಕೊಡ್ತದೆ. ಯಾರಿಗೆ? ಕೆಲಸಗಾರರಿಗೆ. ಸಂವಹನವು ಸರಿಯಾಗಿದ್ದರೆ, ಸಂವಹನವು ಒಳ್ಳೆಯ ರೀತಿಯಲ್ಲಿದ್ದರೆ ಮನೋಸ್ಥೈರ್ಯ ಹೆಚ್ಚಿಸ್ತದೆ, ನೈತಿಕತೆ ಮತ್ತು ಮನೋಸ್ಥೈರ್ಯ ಮತ್ತು ಪ್ರೇರೇಪಣೆಯನ್ನು ಕೊಡ್ತದೆ. ಪ್ರೇರೇಪಣೆ ಅಂದ್ರೆ ಏನು? ಮೋಟಿವೇಶನನ್ನು ನೀಡ್ತದ ಕೆಲಸಗಾರಿಗೆ. ನೋಡ್ರಿ, ಇಲ್ಲಿ ಮ್ಯಾನೇಜರ್ ಆದವಳು ಏನು ಮಾಡ್ತಿದ್ದಾಳೆ? ಎಲ್ಲ ಕೆಲಸಗಾರಿಗೆ ಮೋಟಿವೇಶನನ್ನು ನೀಡ್ತಿದ್ದಾಳೆ. ಮೋಟಿವೇಶನ್ ನೀಡುವಾಗ ಅವರ ಮುಖದಲ್ಲಿ ಏನೈತಿ? ನಗು ಐತಿ ಸರ್, ನಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ. ಅಂದರೆ ನಗುತ್ತಾ ನಗುತ್ತಾ ಏನು ಮಾಡ್ತಿದ್ದಾಳೆ? ಸಂವಹನ ಮಾಡ್ತಿದ್ದಾಳೆ. ಎಲ್ಲ ಕೆಲಸಗಾರರ ಹತ್ರ ಯಾವ ರೀತಿ ಕೆಲಸ ತಗೊಳ್ಬೇಕು, ಯಾವ ರೀತಿ ಕೆಲಸ ಮಾಡಿಸ್ಕೊಳ್ಬೇಕು, ಅವರಿಗೆ ಪ್ರೇರೇಪಣೆಯನ್ನು ನೀಡ್ತಿದ್ದಾಳೆ. ನೋಡ್ರಪ್ಪ, ಈ ಸಾರಿ ನೀವೇನಾದ್ರು ಕೆಲಸ ಮಾಡಿದರೆ ನಿಮಗೆ ಬೆಸ್ಟ್ ಎಂಪ್ಲಾಯ್ ಅವಾರ್ಡನ್ನು ನೀಡ್ತೀವಿ, ನಿಮಗೆ ಫಾರಿನ್ ಟ್ರಿಪ್ ಟಿಕೆಟನ್ನು ಕೊಡ್ತೀವಿ, ಈ ರೀತಿ ಒಂದಿಷ್ಟು ಮೋಟಿವೇಶನ್ಗಳು ಇರ್ತಾವೆ. ಹಾಗೆ ನೀವು ಈ ರೀತಿ ಕೆಲಸ ಮಾಡಿದರೆ ನಿಮ್ಮ ಸಂಬಳವನ್ನು ಇನ್ಕ್ರೀಸ್ ಮಾಡ್ತೀವಿ, ಈ ರೀತಿ ಎಲ್ಲ ಮೋಟಿವೇಶನ್ ಮಾಡ್ತಿದ್ದಾಳೆ. ಪ್ರೇರೇಪಣೆ ನೀಡಲಿಕ್ಕೆ ಏನು ಬೇಕು? ಸಂವಹನ ಬೇಕೇ ಬೇಕು. ದಕ್ಷ ಸಂವಹನ ವ್ಯವಸ್ಥೆಯು ನಿರ್ವಹಣೆಗೆ ಅಧೀನರನ್ನು ಪ್ರೇರೇಪಿಸಲು, ಪ್ರಭಾವ ಬೀರಲು ಮತ್ತು ಸಂತೃಪ್ತಿಗೊಳಿಸಲು ಅನುವು ಮಾಡಿಕೊಡ್ತದೆ. ನೋಡ್ರಿ, ಸಂವಹನ ಒಳ್ಳೆ ರೀತಿಯಾಗಿತ್ತು ಅಂತಂದರೆ ಅಧೀನರು ಅಂದ್ರೆ ಯಾರು ಸರ್ ಅಂದರೆ ಕೆಲಸಗಾರರಿಗೆ ನಾವು ಅಧೀನರು ಅಂತ ಹೇಳಿ ಕರಿತೀವಪ್ಪ. ಮತ್ತು ಅವರನ್ನು ಪ್ರೇರೇಪಣೆ ಮಾಡಲಿಕ್ಕೆ, ಅವರ ಮೇಲೆ ಪ್ರಭಾವ ಬೀರಲಿಕ್ಕೆ, ಅವರನ್ನು ತೃಪ್ತಿಗೊಳಿಸಲಿಕ್ಕೆ ಅನುವು ಮಾಡಿಕೊಡ್ತದ. ಉತ್ತಮ ಸಂವಹನವು ಕಾರ್ಮಿಕರಿಗೆ ಕೆಲಸದ ಬೌದ್ಧಿಕ ಮತ್ತು ಸಾಮಾಜಿಕ ಅಂಶಗಳ ಹೊಂದಾಣಿಕೆಯಲ್ಲಿ ಸಹಾಯ ಮಾಡ್ತದೆ. ನೋಡ್ರಿ, ಕೆಲಸ ಮಾಡುವಾಗ ಬೌದ್ಧಿಕ ಮತ್ತು ಸಾಮಾಜಿಕ ಅಂಶಗಳ ಅವರಿಗೆ ಎರಡನ್ನು ಸೇರಿಸಿ ಕೆಲಸ ಮಾಡುವಂಗೆ, ಅಂದ್ರೆ ಮಷೀನ್ ಜೊತೆನೇ ಕೆಲಸ ಮಾಡಬೇಕಾಗ್ತದೆ ಒಬ್ಬ ವ್ಯಕ್ತಿ. ಸೊ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಂವಹನೊಂದು ಬೇಕೇ ಬೇಕಾಗ್ತದೆ. ಕೈಗಾರಿಕೆಯಲ್ಲಿ ಉತ್ತಮ ಮಾನವ ಸಂಬಂಧಗಳನ್ನು ಸುಧಾರಿಸುತ್ತದೆ. ಮನುಷ್ಯರ ನಡುವೆ ಆಗೋದಿಲ್ಲ ಸರ್, ಆಕಿನ ಕಂಡ್ರೆ ಆಗಲ್ಲ ಸರ್ ನನಗೆ, ಸರ್ ಅವ್ನು ಕಂಡ್ರೆ ಆಗೋದಿಲ್ಲ ಸರ್ ಅವನಿಗೆ, ಅವ್ನು ಬಾಯ ಮಣ್ಣಾಕ ಅಂತಿರ್ತಾವೆ ಒಂದಿಷ್ಟು. ಎಲ್ಲಿ ಕೆಲಸಗಾರರು ಸರಿಯಾಗಿ ಕೆಲಸ ಆಗುತ್ತಿಲ್ಲ, ಅವ್ರು ಕಂಡ್ರೆ ಇವ್ರಿಗೆ ಆಗಿ ಬರಲ್ಲ, ಇವ್ರು ಕಂಡ್ರೆ ಅವ್ರಿಗೆ ಆಗಿ ಬರಲ್ಲ, ಇಂಥ ಸಿಚುವೇಶನ್ಸ್ಗಳು ಇರ್ತದೆ ಎಲ್ಲಿ ಸಂಸ್ಥೆಯಲ್ಲಿ. ಸೊ ಒಳ್ಳೆಯ ರೀತಿ ಸಂವಹನ ಮಾಡೋದಾದರೆ ಎಲ್ಲ ಮಾನವರ ಸಂಬಂಧಗಳನ್ನು ಸುಧಾರಿಸುತ್ತದೆ. ನಾವು ಮಾತನಾಡುವಾಗ ಮಾತನ ಶಬ್ದಗಳು, ಮಾತು ಮುತ್ತಂತಿರಬೇಕು ಅಂತ ಹೇಳ್ತಾರೆ. ಹಾಗೆ ಮಾತನಾಡುವ ಸಂವಹನವು ಏನಿರ್ತದ, ಉತ್ತಮ ಮಾನವ ಸಂಬಂಧಗಳನ್ನು ಸುಧಾರಿಸುತ್ತದೆ. ಸಂವಹನವು ಭಾಗಿಸುವ ಹಾಗೂ ಪ್ರಜಾಸತ್ತಾತ್ಮಕ ಪ್ರಕಾರದ ನಿರ್ವಹಣೆಗೆ ಆಧಾರವಾಗಿದೆ. ಸಂವಹನವು ಭಾಗಿಸುವ ಮತ್ತು ಪ್ರಜಾಸತ್ತಾತ್ಮಕ ಅಂದ್ರೆ ಸಂವಹನ ಮಾಡಬೇಕಾದ್ರೆ ನಮ್ಮದು ಒಂದೇ ಹೊಡಿತ ಬೇಡ, ಅವ್ರದ್ದು ಕೇಳಬೇಕಾಗ್ತದ. ಈಗ ನೋಡ್ರಿ, ನೀವು ಕಮೆಂಟ್ ಹಾಕ್ತೀರಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ, ಹೌದಾ? ಸೊ ನಿಮ್ಮದು ಕೇಳಬೇಕಾಗ್ತದ. ಈಗ ಅವ ಹೇಳ್ದ ಪ್ರೀತಮ್, ಪ್ರಿಪ್ರೇಟರಿ ಎಕ್ಸಾಮ್ ಬರುವಷ್ಟ್ರಾಗ ಮುಗಿಸ್ಬಿಡ್ರಿ ಸರ್ ಎಲ್ಲ ಚಾಪ್ಟರ್ಸು ಅಂತ ಹೇಳ್ದ, ಹೌದಾ ಇಲ್ಲ? ಸೊ ಅವಾಗ ನಾನು ರಿಪ್ಲೈ ಮಾಡಿದ್ನೇ ಇಲ್ಲ. ಸೊ ಅಂದರೆ ಭಾಗವಹಿಸುವ ಎಲ್ಲರನ್ನೂ ತಗೊಂಡು ನಾವು ಏನು ಮಾಡಬೇಕು, ಸಂವಹನ ಮಾಡಬೇಕು. ಹಾಗೆ ಪ್ರಜಾಸತ್ತಾತ್ಮಕ ಅಂದ್ರೇನು? ಪ್ರಜಾಪ್ರಭುತ್ವ ನಮ್ಮದು, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವಂಥ ಸರ್ಕಾರ, ಅದಕ್ಕೆ ನಾವು ಪ್ರಜಾಪ್ರಭುತ್ವ ಅಂತ ಹೇಳಿ ಕರಿತೀವಿ, ಹೌದಾ? ಸೊ ಅಂದರೆ ಸಂವಹನ ಮಾಡಬೇಕಾದ್ರೂ ಸಹ ನಮ್ಮ ಜೊತೆ ಯಾರಿರ್ತಾರಲ್ಲ, ನಮ್ಮ ಅಧೀನರು ಯಾರಿರ್ತಾರಲ್ಲ, ಅವ್ರನ್ನೆಲ್ಲರನ್ನು ತಗೊಂಡು ಅವ್ರ ಒಪಿನಿಯನ್ ಏನಿತ್ತಲ್ಲ ಅದನ್ನು ತಗೊಳ್ಬೇಕಾಗ್ತದ.
ಸಂವಹನವು ನೌಕರರ ಮತ್ತು ವ್ಯವಸ್ಥಾಪಕರ ನೈತಿಕ ಧೈರ್ಯವನ್ನು ಹೆಚ್ಚಿಸಲು ಸಹಾಯ ಮಾಡ್ತದೆ. ಒಳ್ಳೆ ರೀತಿ ಸಂವಹನ ಮಾಡಕತ್ತಂದ್ರೆ ವ್ಯವಸ್ಥಾಪಕನ ನೈತಿಕತೆ ಹಾಗೆ ಧೈರ್ಯವನ್ನ, ವ್ಯವಸ್ಥಾಪಕ ಮ್ಯಾನೇಜರ್ ಆದವನು ಅವನು ಧೈರ್ಯವನ್ನು ಹೆಚ್ಚಿಸಲಿಕ್ಕೆ ಸಹಾಯ ಆಗ್ತದ. ಯಾವ್ದ್ರಿಂದ? ಸಂವಹನದಿಂದ. ಆಯ್ತಾ? ಸೊ ಇವತ್ತಿನ ತರಗತಿಯಲ್ಲಿ ನಾವು ಏನೇನೆಲ್ಲ ಕಲ್ತೀವಿ ನೋಡ್ರಪ್ಪ. ನಾವು ಸಂವಹನದ ಪ್ರಾಮುಖ್ಯತೆಯನ್ನು ಇವತ್ತಿನ ಕ್ಲಾಸಲ್ಲಿ ಕಲ್ತ್ವಿ. ಸೊ ಒಂದ್ಸರಿ ರಿವಿಷನ್ ಹಾಕ್ಬಿಡೋಣ. ಯಾವ್ದ್ಯಾವ್ದು ಬರುತ್ತೆ? ಫಸ್ಟ್ ಪಾಯಿಂಟು, ಸಂವಹನವು ಏನಾಗಿರ್ತದೆ? ಸಂವಹನವು ಸಮನ್ವಯತೆಯ ಆಧಾರವಾಗಿ ವರ್ತಿಸುತ್ತದೆ. ಸಮನ್ವಯತೆಗೆ ಆಧಾರವಾಗಿ ಕೆಲಸ ಮಾಡ್ತದೆ ಯಾವುದು? ಸಂವಹನ ಅನ್ನೋದು. ಎರಡನೇ ಪಾಯಿಂಟ್ ಯಾವುದು ಸರ್ ಅಂತಂದ್ರೆ, ಸಂವಹನ ಇದ್ರೆ ಏನಾಗ್ತದ? ಸಂಸ್ಥೆಯ ಸುಗಮ ಕಾರ್ಯಗಳಲ್ಲಿ ಸಹಾಯ ಮಾಡುತ್ತದೆ. ಒಳ್ಳೆಯ ರೀತಿ ಸಂವಹನ ಇದ್ರೆ ಕೆಲಸಗಳು ಸುಗಮವಾಗಿ ಸಾಗುತ್ತದೆ. ಮೂರನೇದು, ಸಂವಹನವು ನಿರ್ಧಾರ ತೆಗೆದುಕೊಳ್ಳುವಿಕೆಯಲ್ಲಿ ಆಧಾರವಾಗಿದೆ. ನೋಡ್ರಿ, ಸಂವಹನ ನಿರ್ಧಾರ ತಗೊಳ್ಬೇಕಂದ್ರೆ ಸಂವಹನ ಅನ್ನೋದು ಬೇಕೇ ಬೇಕಾಗ್ತದ. ಇನ್ನು ನೆಕ್ಸ್ಟ್ ಪಾಯಿಂಟು, ನಿರ್ವಹಣಾ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಒಳ್ಳೆಯ ರೀತಿ ಮ್ಯಾನೇಜರ್ ನಿರ್ವಹಣೆ ಮಾಡಬೇಕು. ಏನಪ್ಪ ಇದು? Shilpa, hi sir, hi Shilpa. ಒಳ್ಳೆಯ ಮ್ಯಾನೇಜರು ನಿರ್ವಹಣೆ ಮಾಡಬೇಕು, ಒಳ್ಳೆ ದಕ್ಷತೆಯಿಂದ ಕೆಲಸ ಮ್ಯಾನೇಜ್ ಮಾಡಬೇಕು ಅಂತಂದ್ರೆ ಸಂವಹನ ಅನ್ನೋದು ಬೇಕೇ ಬೇಕಾಗ್ತದೆ. ಐದನೇದು, ಸಹಕಾರ ಮತ್ತು ಕೈಗಾರಿಕಾ ಶಾಂತಿಯನ್ನು ಒದಗಿಸುತ್ತದೆ. ಸಂಸ್ಥೆಯಲ್ಲಿ ಶಾಂತಿ ಇರ್ಬೇಕು ಸರ್, ನಮಗೆ ಶಾಂತಿನೇ ಇಲ್ಲ ಸರ್, ನಮಗೆ ನೆಮ್ಮದಿನೇ ಇಲ್ಲ ಸರ್. ಒಳ್ಳೆಯ ರೀತಿಯ ಸಂವಹನ ಇದ್ರೆ ಏನಾಗ್ತದ? ಸಂಸ್ಥೆಯಲ್ಲಿ ಕೆಲಸಗಾರ ಸಹಕಾರನೂ ಇರ್ತದ, ಹಾಗೆ ಶಾಂತಿಯೂ ಇರ್ತದೆ. ನೆಕ್ಸ್ಟ್ ಆರನೇದು, ಪರಿಣಾಮಕಾರಿ ನಾಯಕತ್ವವನ್ನು ಸ್ಥಾಪಿಸುತ್ತದೆ. ಒಳ್ಳೆಯ ನಾಯಕ ಆಗಬೇಕಂದ್ರೆ ಸಂವಹನ ಸರಿಯಾಗಿರ್ಬೇಕು, ಸಂವಹನದ ಕೌಶಲ್ಯಗಳು ಬೆಳೆಸ್ಕೊಳ್ಬೇಕು. ನೆಕ್ಸ್ಟ್ ಏಳನೇದು, ನೈತಿಕ ಮನೋಸ್ಥೈರ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಪ್ರೇರೇಪಣೆಯನ್ನು ಒದಗಿಸುತ್ತದೆ. ಕೆಲಸಗಾರಿಗೆ ಮೋಟಿವೇಶನ್ ಅನ್ನು ನೀಡಲಿಕ್ಕೆ ಸಂವಹನ ಒಂದು ಬೇಕೇ ಬೇಕಾಗ್ತದ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಇಷ್ಟೆಲ್ಲ ನೋಡಿದ್ವಿ, ಆಯ್ತಾ? ಮತ್ತೆ ಈಗ ನಿಮಗೆ ಸಮಯ, ಏನಾದರೂ ಡೌಟ್ಸ್ಗಳಿತ್ತು ಅಂತಂದ್ರೆ ಕೇಳಬಹುದು. ಏನೂ ಇಲ್ಲ ಅಂದ್ರೆ ನಾನು ಕ್ಲೋಸ್ ಮಾಡಿ ಮತ್ತೆ ನಾಳೆ ತರಗತಿಯಲ್ಲಿ ಸಿಗ್ತೀನಿ. ನಾಳೆ 7:30 ಬೇಡ, ಇಲ್ಲ ಅಂತಂದ್ರೆ 8 ಗಂಟೆ. ಸರ್ ನಮ್ಗೆ ಗೊತ್ತೇ ಆಗೋದಿಲ್ಲ ಸರ್ ನೀವು ಕ್ಲಾಸ್ ತೊಗೊಂಡಿದ್ದು, ಯಾವಾಗ ತಗೋತಾನೋ, ಯಾವಾಗ ಬಿಡ್ತಾನೋ, ಯಾವಾಗ ಬರ್ತಾನೋ ಅಂತಿರ್ತಾರೆ ಒಂದಿಷ್ಟು ಜನ, ಹೌದಾ? ಸೊ ಅದಕ್ಕೆ ನಿಮಗೆ ಟೆಲಿಗ್ರಾಮ್ ಗ್ರೂಪಿಗೆ ಏನು ಮಾಡ್ರಿ, ಜಾಯಿನ್ ಆಗ್ರಿ. ಅಲ್ಲಿ ನಿಮಗೆ ಲಿಂಕ್ ಬರ್ತದೆ. ಆ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ನೀವು ಅಡ್ವಾನ್ಸ್ ಲಿಂಕ್ ಕಳಿಸ್ಬಿಡ್ತೀನಿ, ಅಂದ್ರೆ ಒಂದು 10 ನಿಮಿಷ ಮುಂಚೆನೇ ಕಳಿಸ್ಬಿಡ್ತೀನಿ. ಸೊ ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆದವರಿಗೆ ಆಟೋಮೆಟಿಕ್ ಅಲ್ಲಿ ನೋಟಿಫಿಕೇಷನ್ ಬಂದಿರ್ತದೆ ಟಿನ್ ಅಂತೇಳಿ. ಅವಾಗ ಏನು ಮಾಡ್ಬೋದು, ನೀವು ಜಾಯಿನ್ ಆಗ್ಬೋದು ಕ್ಲಾಸಿಗೆ. ಓಕೆ, ಮತ್ತೇನಾದರೂ ಡೌಟ್ಸ್ಗಳಿತ್ತು ಏನಾದ್ರು ಇತ್ತಂದರೆ ಕೇಳ್ರಪ್ಪ, ಇಲ್ಲ ಅಂತಂದ್ರೆ ಕ್ಲಾಸನ್ನು ಎಂಡ್ ಮಾಡಿಬಿಡೋಣ.
ಬೇಗ ಬೇಗ ಕೇಳ್ರಿ, ಇಲ್ಲ ಅಂದ್ರೆ ಕ್ಲಾಸನ್ನು ಕ್ಲೋಸ್ ಮಾಡಿಬಿಡ್ತೀನಿ. Anjali hi sir, hi Anjali. ಅನಿಂಜ ಏನೋ ಇದು ಹೆಸರು, ಅನಿಂಜಾ ಮಖಂಡಿ, ಅನಿಂಜಾ ಮಖಂಡಿ ಹಾಯ್. ಮತ್ತೇನಾದರೂ ಇತ್ತು, ಡೌಟ್ಸ್ ಇತ್ತು, ಏನಾದ್ರು ಮಾತಾಡಬೇಕಿತ್ತು, ಏನಾದ್ರು ಕೇಳಬೇಕಿತ್ತು ಅಂತಂದರೆ ಕೇಳ್ರಪ್ಪ, ಇಲ್ಲಾಂದ್ರೆ ಕ್ಲಾಸನ್ನು ಕ್ಲೋಸ್ ಮಾಡ್ತೀನಿ. ನಾಳೆಗೆ ಸಿಗೋಣ ಮತ್ತೆ ವಾಪಸ್. Okay okay, thank you so much. ಹಾಗಾದರೆ ನಾಳೆ ಕ್ಲಾಸಲ್ಲಿ ಮತ್ತೆ ಸಿಗೋಣ.